ನಮಸ್ಕಾರ ಎಲ್ಲರಿಗೂ. ನಾನು Shanthala Santosh, Mindmantra channel ಇಂದ. ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ಶಿಕ್ಷಕರಿಗೆ ಒಂದು ಅಮೂಲ್ಯವಾದ ಒಂದು ಕಿವಿ ಮಾತನ್ನ ಹೇಳ್ಬೇಕು ಅನ್ಕೊಂಡಿದೀನಿ. ಏನದು ಕಿವಿ ಮಾತು ಅಂತ ಹೇಳೋದಾದ್ರೆ, ಮಕ್ಕಳಿಗೆ ಬೈಬೇಕಾದ್ರೆ ಯಾವ ಕೆಲವು ಅಂಶಗಳನ್ನ ನಾವು ಗಮನದಲ್ಲಿಟ್ಕೋಬೇಕು, ಈ ವಿಷಯದ ಬಗ್ಗೆ ಕೆಲವು ಮಾಹಿತಿಗಳನ್ನ ನಿಮ್ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ. ಯಾಕೆ ಈ ವಿಷಯ ತಗೊಂಡಿದ್ದೀನಿ ಅಂದ್ರೆ, ನನ್ ಜೊತೆಗೆ ಅಂದ್ರೆ ಯಾರೆಲ್ಲ ಆಪ್ತ ಸಮಾಲೋಚನೆಗೆ ಬಂದಿರ್ತಾರೋ ಮಕ್ಕಳು, ಅವರ ಒಂದು ಶಿಕ್ಷಕರು ಬೈದಿದ್ದನ್ನ ಹೇಳಿ ಹೇಳಿ ತುಂಬಾ ದುಃಖ ಪಡ್ತಾ ಇರ್ತಾರೆ, ಅಳ್ತಾ ಇರ್ತಾರೆ. ಆಮೇಲೆ ಈ ಶಿಕ್ಷಕರು ನಮ್ ಶಾಲೆಯಲ್ಲಿ ಇರ್ಬಾರ್ದು, ಬೇರೆ ಶಾಲೆಗೆ ಕಳಿಸ್ಬಿಡಿ, ನನಗೆ ಈ ಶಾಲೆಯಲ್ಲಿ ಓದಕ್ಕೆ ಇಷ್ಟ ಇಲ್ಲ, ಶಿಕ್ಷಕರು ಇದೇ ವಿಷಯವಾಗಿ ಯಾವಾಗ್ಲೂ ಬೈತಾರೆ. ಹೀಗೆ ಹಲವಾರು ವಿದ್ಯಾರ್ಥಿಗಳು ನನ್ನ ಹತ್ರ ಆಪ್ತ ಸಮಾಲೋಚನೆಗೆ ಬಂದಾಗ ಮಾತನ್ನ ಹೇಳ್ತಾ ಇರ್ತಾರೆ. ಆ ಈಗ ಮಕ್ಕಳ ಮನಸ್ಸಿನ ಒಂದು ಪರಿಸ್ಥಿತಿ ತುಂಬಾ ಸೂಕ್ಷ್ಮವಾಗಿರತ್ತೆ. ಇದಕ್ಕೆ ಹಲವಾರು ಕಾರಣಗಳನ್ನು ಸಹ ಇರುತ್ತೆ. ಅಂದ್ರೆ ಈಗ ಮಕ್ಕಳ ಮನಸ್ಸು ಸೂಕ್ಷ್ಮ ಯಾಕೆ ಅಂದ್ರೆ, ನಮ್ಮ ಹಿಂದಿನ ಕಾಲದಿಂದಲೂ ನೋಡೋದಾದ್ರೆ ನಾವು ಎಲ್ಲರ ಜೊತೆಗೂ ಇರ್ತಾ ಇದ್ವಿ. ಅಂದ್ರೆ ತಾತ, ಅಜ್ಜಿ, ಆಮೇಲೆ ಚಿಕ್ಕಪ್ಪ, ಚಿಕ್ಕಮ್ಮ, ದೊಡ್ಡಪ್ಪ, ದೊಡ್ಡಮ್ಮ, ಎಲ್ಲಾ ಕುಟುಂಬಸ್ಥರು, ಅವರ ಮಕ್ಕಳು ಎಲ್ಲರೂ ಸಹ ಕೂಡು ಕುಟುಂಬದಲ್ಲಿ ಇರ್ತಾ ಇದ್ವಿ. ಅಲ್ಲಿ ಹಲವಾರು ಮಕ್ಕಳು ಸಹ ಇರ್ತಾ ಇದ್ರು. ಕೆಲವರು ಬುದ್ಧಿವಂತರು ಇರ್ತಾ ಇದ್ರು, ಕೆಲವರು ದಡ್ರು ಇರ್ತಾ ಇದ್ರು, ನೋಡೋದಕ್ಕೆ ಚೆನ್ನಾಗಿರೋ ಮಕ್ಳು ಇರ್ತಾ ಇದ್ರು, ಕೆಲವರು ನೋಡೋದಕ್ಕೆ ಅಷ್ಟು ಸ್ವಲ್ಪ ಚೆನ್ನಾಗಿಲ್ದೇ ಇರೋರು ಇರ್ತಾ ಇದ್ರು. ಹೀಗೆ ವಿಭಿನ್ನ ವ್ಯಕ್ತಿತ್ವಗಳ ವ್ಯಕ್ತಿಗಳು ಒಂದೇ ಕೂಡು ಕುಟುಂಬದಲ್ಲಿ ಇರ್ತಾ ಇದ್ರು. ಆದರೆ ಯಾವ ವ್ಯಕ್ತಿ ಹೇಗೆ ಇದ್ರೂ ಸಹ ಅಥವಾ ಮಕ್ಕಳು ಹೇಗೆ ಇದ್ರೂ ಸಹ ಅಲ್ಲಿ ಯಾವುದೇ ಒಂದು ಸಮಸ್ಯೆ ಬರ್ತಾ ಇರ್ಲಿಲ್ಲ. ಯಾಕಂದ್ರೆ ಅಲ್ಲಿ ಆಕ್ಸೆಪ್ಟೆನ್ಸ್ ಇರ್ತಾ ಇತ್ತು, ಇದು ನಮ್ದು, ಯಾವುದೇ ಒಂದು ಸಮಸ್ಯೆ ಇದ್ರೆ ನಾವಿದೀವಿ, ಈ ತರದ ಒಂದು ಮನೋಬಲ ಎಲ್ಲರ ಹತ್ರನೂ ಇರ್ತಾ ಇತ್ತು. ಅಂದ್ರೆ ಈಗ ದೊಡ್ಡವರು ಏನೆಲ್ಲಾ ಕಾರ್ಯಗಳನ್ನ ಮಾಡ್ತಾ ಇರ್ತಾರೆ, ಮಕ್ಕಳು ಅದನ್ನ ಗಮನಿಸ್ತಾ ಇರ್ತಾರೆ. ಸೊ ಈ ಕೂಡು ಕುಟುಂಬದಲ್ಲಿ ಮಕ್ಕಳು ಯಾರೆಲ್ಲ ಏನ್ ಕೆಲ್ಸ ಮಾಡ್ತಿರ್ತಾರೆ, ಹೇಗೆ ಹೊಂದ್ಕೊಂಡು ಹೋಗ್ತಾರೆ, ಯಾವ ಜೀವನ ಪದ್ಧತಿಯನ್ನ ನಡೆಸ್ಕೊಳ್ತಾ ಇದ್ದಾರೆ, ಸಮಸ್ಯೆ ಬಂದಾಗ ಹೇಗೆ ಅವುಗಳನ್ನ ಪರಿಹರಿಸ್ಕೊಳ್ತಾರೆ, ಎಲ್ಲರ ಜೊತೆಗೆ ಗೂಡಿ ಹೇಗಿರ್ತಾರೆ, ಇವನ್ನೆಲ್ಲ ಕಲಿತಾ ಇದ್ರು ಮಕ್ಕಳು. ಆಮೇಲೆ ಯಾವುದೇ ಒಂದು ತಾರತಮ್ಯ ಬುದ್ಧಿವಂತಿಕೆಯ ಮೇಲೆ ಮತ್ತು ಆ ಚೆನ್ನಾಗಿರೋದು ದೇಹದಿಂದ ಸೌಂದರ್ಯವಾಗಿರೋದ್ರ ಮೇಲೆ ಅಳಿತಾ ಇರ್ಲಿಲ್ಲ. ಎಲ್ಲರೂ ಸಹ ಒಂದೇ ಸಮಾನವಾದ ಆ, ಆಲೋಚನೆಗಳನ್ನ ಪಡೆದುಕೊಳ್ತಾ ಇದ್ರು. ಇದರಿಂದ ಮಕ್ಕಳ ಮನಸ್ಸು ಸದೃಢವಾಗಿತ್ತು. ಆಗಿನ ಮಕ್ಕಳ ಮನಸ್ಸು ಈ ಅವರಿಗೆ ಯಾವುದೇ ಒಂದು ಸಮಸ್ಯೆಯನ್ನ ಬಂದಾಗ ನಮ್ಮ ಮನೆಯಲ್ಲಿ ನಮ್ಮ ಅಜ್ಜಿ ಇದ್ದಾರೆ, ಇಲ್ಲ ತಾತ ಇದ್ದಾರೆ, ಇಲ್ಲ ನಮ್ಮ ಅಪ್ಪಾಜಿ ಇದ್ದಾರೆ, ಅವು ನಮ್ಮಮ್ಮ ಇದ್ದಾರೆ, ಅವ್ರಿಗೆ ಹೇಳಿದ್ರೆ ಸರಿ ಆಗತ್ತೆ ಎಲ್ಲ. ಆಮೇಲೆ ಯಾವುದೇ ಒಂದು ಸಮಸ್ಯೆ ಬಂದಾಗ ಅದನ್ನ ಸರಿಪಡಿಸುವ ಒಂದು ಮನೋಬಲ ಅವರಲ್ಲಿ ಜಾಸ್ತಿ ಇತ್ತು, ಹೆದರ್ಕೊಳ್ತಿರ್ಲಿಲ್ಲ. ಈಗ ಈ ಒಂದು ಪರಿಸ್ಥಿತಿ ಸ್ವಲ್ಪ ವಿಭಿನ್ನವಾಗಿದೆ.
ಈಗಿನ ಮಕ್ಕಳ ಮನಸ್ಸು ಸ್ವಲ್ಪ ಸೂಕ್ಷ್ಮ ಆಗಿದೆ. ಯಾವುದೇ ಒಂದು ವಿಷಯವನ್ನ ತೆಗೆದುಕೊಳ್ಳಲು ಹಲವಾರು ಸರಿ ಆಲೋಚನೆಯನ್ನ ಮಾಡುತ್ತೆ ಮಗುವಿನ ಮನಸ್ಸು. ನಿಮ್ಗೆಲ್ಲರಿಗೂ ಗೊತ್ತು, ಆ ಶಿಕ್ಷಕರಿಗೆ ಇದರಲ್ಲೂ ಸಹ ನಿಮ್ಗೆಲ್ಲರಿಗೂ ಗೊತ್ತು, ಈ ಟೀಚರ್ಸ್ ಟ್ರೈನಿಂಗ್ ಅಲ್ಲಿನೂ ಸಹ, ಆಮೇಲೆ ಶಿಕ್ಷಕ ಶಿಕ್ಷಣದಲ್ಲಿ ಈ ಒಂದು ವಿಷಯ ಇದ್ದೇ ಇರುತ್ತೆ. ಸೈಕಾಲಜಿ, ಚೈಲ್ಡ್ ಸೈಕಾಲಜಿ, ಆಮೇಲೆ ಲೈಫ್ ಸ್ಪ್ಯಾನ್ ಸೈಕಾಲಜಿ ಎಲ್ಲರೂ ಸಹ ಯಾರೆಲ್ಲ ಶಿಕ್ಷಕ ವೃತ್ತಿಯಲ್ಲಿದ್ದೀರೋ ಇವರಿಗೆ ಈ ವಿಷಯ ಸಂಪೂರ್ಣವಾಗಿ ತಿಳಿದಿರುತ್ತೆ. ಯಾಕಂದ್ರೆ ಇದ್ರ ಮೇಲೇನೆ ಒಂದು ಸಬ್ಜೆಕ್ಟ್ ಇರುತ್ತೆ. ಸೊ ಈಗಿನ ಮಕ್ಕಳು ಹೇಗಿರ್ತಾರೆ, ಅವಲ ಅವರ ಆಲೋಚನೆಗಳೇನು ಅನ್ನೋದನ್ನ ನಾವು ನೋಡಿದ್ರೆ, ಯಾವುದೇ ಒಂದು ಮಾತುಗಳು ಅವ್ರು ಕೇಳಿದಾಗ ಬೇಗ ಪ್ರಭಾವಿತರಾಗ್ತಾರೆ. ಇವರು ನಮ್ಗೆ ಯಾಕೆ ಹೀಗೆ ಹೇಳಿದ್ರು, ನಾವು ಇವಾಗ ಏನಾದ್ರೂ ಬೈದ್ರೂ ಸಹ ಅವರಿಗೆ ಹೌದು ನಮ್ ಸರ್ ಬೈದಿದ್ದಾರೆ ಅಥವಾ ನಮ್ teacher ಬೈದಿದ್ದಾರೆ, ನಮಗೋಸ್ಕರನೇ ಬೈದಿದ್ದಾರೆ, ಇದು ನಮ್ಮ ಒಳ್ಳೇದಕ್ಕೆ ಬೈದಿದ್ದಾರೆ ಅಂತ ಆಲೋಚನೆ ಮಾಡೋದನ್ನ ಬಿಟ್ಟು ಮಕ್ಳು ಏನ್ ಮಾಡ್ತಾರೆ, ನನಗೆ ಈ teacher ಹೀಗ್ ಬೈತಾರೆ, ಬೇರೆಯವ್ರಿಗೆ ಹೀಗ್ ಬೈಯಲ್ಲ, ನಾನೇ ಇವರಿಗೆ ಕಾಣಿಸ್ತೀನ ಬೈಯಕ್ಕೆ, ಹೀಗೆ ಹಲವಾರು ವಿಷಯಗಳು ಅವರ ತಲೆಯಲ್ಲಿ ಓಡ್ತಾ ಇರುತ್ತೆ. ಆಮೇಲೆ ಹಲವಾರು ಪ್ರಶ್ನೆಗಳೂ ಇರುತ್ತೆ, ಅವರ ಜೀವನ ಸಂಬಂಧಿತ ಪ್ರಶ್ನೆಗಳು. ನಾನು ಓದೋದ್ರಲ್ಲಿ ಸರಿ ಇಲ್ಲ ಅಂದ್ರೆ ನನ್ನ ಜೀವನನೇ ಇಷ್ಟ, ನಾನು ಯಾವಾಗ್ಲೂ ಸಹ ಜೀವನದಲ್ಲಿ ಮುಂದೆ ಬರೋಕ್ಕಾಗಲ್ವಾ, ನನ್ನ ಜೀವನದಲ್ಲಿ ನಾನು ಏಳ್ಗೆನೇ ಆಗೋದಿಲ್ವಾ, ನಾನು ಇರೋದೇ ವೇಸ್ಟು, ನಾನು ಬದುಕಿರ್ಬಾರ್ದು, ಈ ತರದ ಆಲೋಚನೆಗಳು ಈಗಿನ ಮಕ್ಕಳಲ್ಲಿ ಸದಾ ಓಡ್ತಾ ಇರುತ್ತೆ. ಅದಕ್ಕಾಗಿ ಶಿಕ್ಷಕರು ಬೈಬೇಕಾದ್ರೆ ಇವಾಗಿನ ಸೂಕ್ಷ್ಮ ಮನಸ್ಸಿನ ಮಕ್ಕಳ ಒಂದು ಗಮನದಲ್ಲಿಟ್ಕೊಂಡು ಯಾವ ಅಂಶಗಳನ್ನ ನಾವು ಬೈಬೇಕಾದ್ರೆ ಯೂಸ್ ಮಾಡಬಾರ್ದು, ಅಂದ್ರೆ ಈ ಪದಗಳನ್ನ ನಾವು ಯಾವಾಗ್ಲೂ ಸಹ ಬಳಸಬಾರ್ದು. ಒಂದೇ ಶಾಲೆಯಲ್ಲಿ ಇಬ್ಬರು ಮಕ್ಕಳು ಓದ್ತಾ ಇರ್ತಾರೆ, ಅಣ್ಣ ತಮ್ಮ ಇಬ್ರು ಓದ್ತಾ ಇರ್ತಾರೆ ಅನ್ಕೊಳ್ಳಿ. ನೀವು ತಮ್ಮನಿಗೆ ನಿಮ್ಮ ಅಣ್ಣ ಚೆನ್ನಾಗ್ ಓದ್ತಾ ಇದ್ದಾನೆ, ನೀನು ಓದ್ತಾ ಇಲ್ಲ, ನೀನ್ ಸರಿಯಾಗಿ ಓದೋದೇ ಇಲ್ಲ, ನಿನ್ನ ಜೀವನ ಇಷ್ಟೇ, ನೀನ್ ಯಾವಾಗ್ಲೂ ಮುಂದ್ ಬರಕ್ ಆಗಲ್ಲ, ಈ ತರದ ನಕಾರಾತ್ಮಕ ಒಂದು ಬೈಗುಳಗಳನ್ನ ಅಣ್ಣನ ಜೊತೆಗೆ ಹೋಲಿಸ್ಕೊಂಡು ಬೈಬೇಡಿ. ಯಾವುದೇ ಹೋಲಿಕೆ ಬೇಡ ಬೇರೆಯವರ ಜೊತೆಗೆ. ಅವ್ರು ಮುಂದೆ ಹೋಗ್ತಾರೆ, ನೀನ್ ಮುಂದೆ ಹೋಗಲ್ಲ, ನಿನ್ನ ಜೀವನದಲ್ಲಿ ಏಳ್ಗೆನೇ ಇರಲ್ಲ, ನೀನ್ ಇಷ್ಟೇ, ನಿನ್ ಕತೆನೇ ಮುಗೀತು, ನಿನ್ಗೆ ಎಷ್ಟ್ ಹೇಳಿದ್ರು ನೀನ್ ಓದಲ್ಲ, ಈ ತರ ನಾವು ಕೆಲವು ಸರಿ ಹೇಳ್ಬಿಟ್ರೆ ಮನಸ್ಸಿನಲ್ಲಿ ಮಕ್ಕಳಿಗೆ ಇದೇ ಒಂದು ಪ್ರಭಾವವನ್ನ ಬೀರಿ ಆಲೋಚನೆಯನ್ನ ಮಾಡ್ತಾರೆ. ನಾನು ಇಷ್ಟೇ, ನನ್ಗೆ ಓದಕ್ ಸರಿಯಾಗಿ ಬರ್ತಾ ಇಲ್ಲ, ನಾನು ಎಷ್ಟು ಪ್ರಯತ್ನ ಪಟ್ಟರೂ ಬರ್ತಾ ಇಲ್ಲ. ಯಾಕೆ ಅಂದ್ರೆ ಮಕ್ಕಳು ಆಪ್ತ ಸಮಾಲೋಚನೆಗೆ ಬಂದಾಗ ಹೇಳ್ತಾರೆ, ನಾನು ಎಷ್ಟೊಂದು ಪ್ರಯತ್ನ ಮಾಡ್ತಾ ಇದ್ದೀನಿ, ನನಗೆ ಓದಕ್ಕೆ ಸರಿಯಾಗಿ ಬರ್ತಾ ಇಲ್ಲ, ಇದಕ್ ನಾನೇನ್ ಮಾಡ್ಲಿ ಅಂತ ಜೋರಾಗಿ ಅಳ್ತಾರೆ ಎಷ್ಟೊಂದು ಹುಡುಗರು. ಸೊ ಇಲ್ಲಿ ಏನಾಗತ್ತೆ, ಕಲಿಕೆಯ ಜೊತೆಗೆ ಇದು ಒಂದು ಒತ್ತಡ ಮಕ್ಕಳಿಗೆ, ಹೀಗಂತ ಇದ್ದಾರೆ, ಹೀಗ್ ಬೈತಾ ಇದ್ದಾರೆ ಅಂತ.
ಶಿಕ್ಷಕರಿಗೆ ಮಗುವಿನ ಒಂದು ಸರ್ವತೋಮುಖ ಬೆಳವಣಿಗೆ ಆಗ್ಲಿ, ಅವರು ಒಳ್ಳೇದಕ್ಕೆ ಅಂತಾನೆ ಬೈಯೋದು, ಶಿಕ್ಷಕರು ಬೈಯೋದು ಅದಕ್ಕೋಸ್ಕರನೇ. ಆದರೆ ಈಗಿನ ಮಕ್ಕಳ ಒಂದು ಸೂಕ್ಷ್ಮ ಮನಸ್ಸು ಇದನ್ನ ತಡೆದುಕೊಳ್ಳಲು ಆಗ್ತಾ ಇಲ್ಲ. ನೀವು ಮಕ್ಕಳಿಗೆ ಬೈಬೇಕಾದ್ರೆ ಸಕಾರಾತ್ಮಕವಾಗಿ ಬೈಬೇಕು. ಹೇಗ್ ಬೈಬೇಕು ಅಂದ್ರೆ, ನಿನ್ಗೆ ಇಷ್ಟು ವರ್ಷಗಳಿಂದ ಹೇಳ್ತಾ ಇದ್ದೀನಿ, ಎರಡು ವರ್ಷದಿಂದನೂ ಸಹ ನಿನಗ್ ಬರೆಯಕ್ಕೆ ಬರ್ತಾ ಇಲ್ಲ, ಇನ್ನೊಂದ್ ತಿಂಗ್ಳು ನೀನು ಟ್ರೈ ಮಾಡು, ಅಭ್ಯಾಸ ಸರಿಯಾಗಿ ಮಾಡು, ಬಂದೇ ಬರುತ್ತೆ, ನಿನಗೆ ಅರ್ಥ ಆಗೇ ಆಗತ್ತೆ, ನೀನು ಜೀವನದಲ್ಲಿ ಒಳ್ಳೆಯ ಒಂದು ಸ್ಥಾನಕ್ಕೆ ಹೋಗ್ತೀಯಾ, ನಿನಗೆ ನೆನಪಿನಲ್ಲಿ ಇದ್ದೇ ಇರುತ್ತೆ, ನೀನು ದಡ್ಡ ಆದ್ರೂ ಪರವಾಗಿಲ್ಲ, ನಿನಗೆಲ್ಲ ಸಿಗುತ್ತೆ. ಈ ತರ ಸಕಾರಾತ್ಮಕವಾಗಿ ಮಕ್ಕಳಿಗೆ ಬೈಯೋದ್ರಿಂದ ಅವ್ರಿಗೂ ಸಹ ನಾನು ಪ್ರಯತ್ನ ಪಡುತ್ತಾ ಇದ್ದೀನಿ, ಆದ್ರೂ ಸಿಗ್ತಿಲ್ಲ, ಆದ್ರೂ ಒಂದಿನ ಖಂಡಿತವಾಗಿನೂ ಸಹ ನಾನಿದ್ರಲ್ಲಿ ಪ್ರತಿಫಲವನ್ನ ಪಡ್ಕೊಳ್ತೀನಿ, ಈ ತರದ ಒಂದು ಆಲೋಚನೆ ಮಗುವಿನಲ್ಲಿ ಬರುತ್ತೆ. ನಾವು ಮಕ್ಕಳಿಗೆ ಬೈಬೇಕಾದ್ರೆ ಯಾವಾಗ್ಲೂ ಸಹ ನಕಾರಾತ್ಮಕವಾಗಿ ಬೈಬಾರ್ದು, ಸಕಾರಾತ್ಮಕವಾಗಿ ಬೈಬೇಕು. ನೀನ್ ಇಷ್ಟೇ, ನಿನ್ ಜೀವನದಲ್ಲಿ ಉದ್ಧಾರ ಆಗಲ್ಲ, ನಿನ್ ಕತೆನೇ ಮುಗೀತು, ಬೇರೆಯವ್ರ ತರ ನೀನ್ ಆಗೋಕ್ಕಾಗಲ್ಲ, ನೀನ್ ಎಷ್ಟು ಪ್ರಯತ್ನ ಪಟ್ರುನು ನೀನ್ ಯಾವಾಗ್ಲೂ ಸೋಲ್ತೀಯ, ಜೀವನದಲ್ಲಿ ನೀನು ಗೆಲುವು ನೋಡಲ್ಲ, ಈ ತರದ ಒಂದು ನಕಾರಾತ್ಮಕ ಬೈಗುಳಗಳನ್ನ ಬೈಬೇಡಿ, ಸಕಾರಾತ್ಮಕವಾಗಿ ಬೈರಿ. ನೀವು ಬೈಬೇಕಾದ್ರೆ, ನೀನು ಎರಡು ತಿಂಗಳಿಂದ ಬರಿತಾ ಇದೀಯಾ, ನಿನ್ ಅಕ್ಷರನೇ ದುಂಡಗ ಆಗ್ತಾ ಇಲ್ಲ, ಆದ್ರೂ ಪರವಾಗಿಲ್ಲ, ಇನ್ನೊಂದ್ ತಿಂಗ್ಳು ನೀನು ಅಭ್ಯಾಸ ಮಾಡು, ಚೆನ್ನಾಗ್ ಬರತ್ತೆ, ನಿನಗ್ ನೆನಪಿನ ಶಕ್ತಿ ಕಡಿಮೆ ಇದೆ, ಆದ್ರೂ ಪರವಾಗಿಲ್ಲ, ಇನ್ನೂ ಒಂದೆರಡು ತಿಂಗ್ಳು ಚೆನ್ನಾಗ್ ಓದು, ನೀನೇ ವೇಳಾಪಟ್ಟಿ ಹಾಕೋ, ನೀನ್ ಮುಂದೆ ಬಂದೇ ಬರ್ತೀಯ. ಈ ತರ ಒಂದು ಸಕಾರಾತ್ಮಕವಾಗಿ ನೀವು ಬೈದ್ರೆ ನಿಮ್ಮನ್ನ ಅವರು ಜೀವನ ಪೂರ್ತಿ ನೆನಪಿನಲ್ಲಿಟ್ಕೊಂಡಿರ್ತಾರೆ. ಎಲ್ಲರ ಜೀವನದಲ್ಲೂ ಸಹ ಶಿಕ್ಷಕರ ಒಂದು ಪಾತ್ರ ಬಹಳ ಅಮೂಲ್ಯವಾದದ್ದು. ನೀವು ಯಾರನ್ನೇ ನೆನೆಸ್ಕೊಳ್ಳಿ, ಶಿಕ್ಷಕರು ಅಂತ ಬಂದ್ಬಿಟ್ರೆ ಸಾಕು, ನಿಮ್ಮ ಫೇವ್ರೆಟ್ teacher ಯಾರು ಅಂತ ನಿಮ್ಮ ಕಣ್ಮುಂದೆ ಬರುತ್ತೆ, ಹೌದೋ ಅಲ್ವೋ? ಹಾಗೆ ಮಕ್ಕಳ ಮನಸ್ಸಿನಲ್ಲಿನೂ ಸಹ ಟೀಚರ್ಸ್ ಅಂದ್ರೆ ಶಿಕ್ಷಕರು ಅವರ ಮನಸ್ಸಿನ ಮೇಲೆ ತುಂಬಾ ಪ್ರಭಾವವನ್ನ ಬೀರ್ತಾರೆ. ಈ ಒಂದು ಐದು ವರ್ಷದಿಂದ ಹದಿನಾರು ವರ್ಷದ ಒಂದು ಏನಿದೆ ಈ ಲೈಫ್ ಸ್ಪ್ಯಾನ್ ಅಲ್ಲಿ ಅವರಿಗೆ ಹಲವಾರು ಆಲೋಚನೆಗಳನ್ನ ರೂಪುಗೊಳ್ಳೋದಕ್ಕೆ ಒಳ್ಳೆಯ ಸಮಯ. ಆಮೇಲೆ ಅವರ ಒಂದು ನಡವಳಿಕೆಗಳಲ್ಲಿ, ಆಮೇಲೆ ಸಾಮರ್ಥ್ಯಗಳನ್ನ ಹೆಚ್ಚಿಸುವುದಕ್ಕೆ, ಕಲಿಕಾ ಸಾಮರ್ಥ್ಯ ಒಂದೇ ಅಲ್ಲ ಜೀವನದಲ್ಲಿ, ಅದನ್ನ ಬಿಟ್ಟು ಜೀವನ ನಡೆಸಲು ಹಲವಾರು ಆ, ಕೌಶಲ್ಯಗಳು ಬೇಕು, ಸಮಸ್ಯೆಗಳು ಬಂದಾಗ ಹೇಗೆ ಎದುರಿಸ್ಬೇಕು, ಇವೆಲ್ಲವನ್ನು ಸಹ ರೂಪಿಸಿಕೊಳ್ಳಲು ಇದು ಒಂದು ಒಳ್ಳೆಯ ಘಟ್ಟ ಮಕ್ಕಳಲ್ಲಿ. ಈ ಒಂದು ಸಮಯದಲ್ಲಿ ಶಿಕ್ಷಕರ ಪಾತ್ರನೂ ಸಹ ತುಂಬಾ ಅಮೂಲ್ಯವಾದದ್ದು.
ಯಾವುದೇ ಮಗು ಸ್ವಲ್ಪ ಕಲಿಕೆಯಲ್ಲಿ ಹಿಂಜರಿಕೆ ಇರಬಹುದು, ಅಥವಾ ಅವರ ನಡವಳಿಕೆಗಳಲ್ಲಿ ಕೆಟ್ಟದಾಗಿ ನಡವಳಿಕೆಗಳು ಇರಬಹುದು, ಅಥವಾ ಅವರ ಮಾತಿನಲ್ಲಿ ಯಾವುದಾದ್ರೂ ಒಂದು ಕೆಟ್ಟ ಮಾತುಗಳಿರಬಹುದು. ಅದುಗಳ ಅವುಗಳನ್ನ ಶಿಕ್ಷಕರು ಗಮನಿಸಿ ಸಕಾರಾತ್ಮಕವಾಗಿ ಅವುಗಳನ್ನ ಹೇಗೆ ದೂರ ಮಾಡೋದು, ಮಕ್ಕಳಲ್ಲಿ ಒಳ್ಳೆಯ ಒಂದು ರೂಢಿಗಳನ್ನ ಹೇಗೆ ತರಿಸೋದು ಅನ್ನೋದನ್ನ ಆಲೋಚನೆ ಮಾಡಿ. ಮಕ್ಕಳ ಒಂದು ಜೀವನದಲ್ಲಿ ಪೋಷಕರ ಆದ್ಮೇಲೆ ಮಕ್ಕಳ ಮೇಲೆ ತುಂಬಾ ಜವಾಬ್ದಾರಿಯುತವಾಗಿ ಮತ್ತು ಮಕ್ಕಳ ಬೆಳವಣಿಗೆಗೆ ತುಂಬಾ ಆದ್ಯತೆಯನ್ನ ಕೊಡುವುದರಲ್ಲಿ ಶಿಕ್ಷಕರ ಪಾತ್ರನೂ ಸಹ ತುಂಬಾ ಇರುತ್ತೆ. ಎಲ್ಲಾ ಶಿಕ್ಷಕರು ಸಹ ಮಕ್ಕಳ ಒಂದು ಬೆಳವಣಿಗೆಯಲ್ಲಿ ಅವರ ಒಂದು ಕೊಡುಗೆಯನ್ನ ತುಂಬಾ ಕೊಡ್ತಾ ಇರ್ತಾರೆ. ಸೊ ಎಲ್ಲಾ ಶಿಕ್ಷಕರಿಗೂ ಸಹ ಆ ಒಂದು ಗೌರವ ಮತ್ತು ಅಮೂಲ್ಯವಾದ ಸ್ಥಾನ ನಮ್ಮ ದೇಶದಲ್ಲಿ ಯಾವಾಗ್ಲೂ ಸಹ ಇರುತ್ತೆ. ಸೊ ಈಗಿನ ಮಕ್ಕಳ ಪರಿಸ್ಥಿತಿ, ಮನಸ್ಸಿನ ಪರಿಸ್ಥಿತಿಗಳನ್ನ ನಾವು ಗಮನದಲ್ಲಿಟ್ಕೊಂಡು ಅವರಿಗೆ ಯಾವ್ದಾದ್ರು ಒಂದು ಮಾತನ್ನ ಹೇಳ್ಬೇಕಾದ್ರೆ ಸ್ವಲ್ಪ ಆಲೋಚನೆ ಮಾಡಿ ಅದರಿಂದ ಅವರ ಮನಸ್ಸನ್ನ ನಾವು ನೋಯಿಸೋದು ಬೇಡ. ಮಕ್ಕಳ ಮನಸ್ಸಿನ ಮೇಲೆ ಪ್ರಭಾವ ಬೀರುವ ಅಂಶಗಳಲ್ಲಿ ಕುಟುಂಬ ಇರ್ಬೋದು, ಪರಿಸರ, ಅವರ ಕಲಿಕಾ ಒಂದು ಪರಿಸರ ಇರಬಹುದು, ಇದರ ಜೊತೆಗೆ ಅವರು ಓದುವಂತಹ ಶಿಕ್ಷಣದ ಸಂಸ್ಥೆ, ಅದರ ಜೊತೆಗೆ ಶಿಕ್ಷಕರು, ಇವರು ಸಹ ಪ್ರಭಾವವನ್ನ ತುಂಬಾ ಬೀರ್ತಾರೆ. ಮಕ್ಕಳ ಮನಸ್ಸಿನ ಮೇಲೆ ಶಿಕ್ಷಕರು ಆಡುವಂತಹ ಮಾತುಗಳು, ಆಮೇಲೆ ಅವರು ಬೈಯುವಂತಹ ಮಾತುಗಳು ಸಹ ಹಲವಾರು ರೀತಿಯಾಗಿ ಪ್ರಭಾವವನ್ನ ಬೀರುತ್ತೆ. ಈ ಒಂದು ಮಾತುಗಳು ಮಕ್ಕಳ ಮನಸ್ಸಿಗೆ ತುಂಬಾ ಕೆಲವೊಂದು ಸರಿ ನೋವುಂಟಾಗತ್ತೆ, ಆಮೇಲೆ ಅಹಿತಕರ ಘಟನೆಗಳನ್ನ ನಡೆಯೋ ತರ ಮಾಡುತ್ತೆ. ವಿದ್ಯಾರ್ಥಿ ಜೀವನದಲ್ಲಿ ಪ್ರಭಾವ ಬೀರುವ ಕೆಲವು ಅಂಶಗಳಲ್ಲಿ ಶಿಕ್ಷಕರ ಮಾತುಗಳನ್ನು ಸಹ ಸೇರ್ಕೊಂಡಿದೆ. ಶಿಕ್ಷಕರ ಮಾತುಗಳು, ಅವರು ಬೈಯುವ ಬೈಗುಳಗಳು ಸಹ ಮಗುವಿನ ಮನಸ್ಸಿನ ಮೇಲೆ, ಮಗು ಅಂದ್ರೆ ವಿದ್ಯಾರ್ಥಿಯ ಮನಸ್ಸಿನ ಮೇಲೆ ಪರಿಣಾಮವನ್ನ ಬೀರುತ್ತೆ. ಕೆಲವೊಂದು ಸರಿ ಆ ವಿದ್ಯಾರ್ಥಿಗಳು ನಕಾರಾತ್ಮಕವಾಗಿ ಆಲೋಚನೆಗಳನ್ನು ಮಾಡಲು ಸಹ ಇದರಿಂದ ಪ್ರಾರಂಭ ಮಾಡ್ತಾರೆ. ಆಮೇಲೆ ಅವರು ಜೀವನದಲ್ಲಿ ಯಾವುದೇ ಒಂದು ಉನ್ನತ ಸ್ಥಾನವನ್ನ ಗಳಿಸೋದಕ್ಕಾಗಲ್ಲ ಅನ್ನುವ ಆಲೋಚನೆಯನ್ನು ಸಹ ಅವರು ಮಾಡ್ತಾ ಇರ್ತಾರೆ ಮನಸ್ಸಿನಲ್ಲಿ. ಇದರಿಂದ ಕೆಲವೊಂದು ಸರಿ ಅಹಿತಕರ ಘಟನೆಗಳು ಸಹ ನಡೆಯುತ್ತೆ. ವಿದ್ಯಾರ್ಥಿ ಖಿನ್ನತೆಗೆ ಒಳಗಾಗಿ ಅವರ ಪ್ರಾಣಗಳನ್ನ ತೆಗೆದುಕೊಳ್ಳ ತೆಗೆದುಕೊಳ್ಳೋದು, ಆಮೇಲೆ ಜೀವನದಲ್ಲಿ ನಿರಾಸಕ್ತಿ, ಶಿಕ್ಷಕರ ಮೇಲೆ ಗೌರವ ಇಲ್ಲದೆ ಇರೋದು, ಹೀಗೆ ಹಲವಾರು ಅಹಿತಕರ ಘಟನೆಗಳಿಗೆ ಕೆಲವೊಂದು ಸರಿ ಶಿಕ್ಷಕರ ಮಾತುಗಳೂ ಸಹ ಪ್ರಭಾವ ಬೀರಿ ಹಾಗೆಲ್ಲ ಆಗ್ತಾ ಇರುತ್ತೆ. ಸೊ ಈಗ ಮಕ್ಕಳ ಮನಸ್ಥಿತಿ ತುಂಬಾ ಸೂಕ್ಷ್ಮವಾಗಿದೆ. ಅದಕ್ಕೆ ತಕ್ಕ ಹಾಗೆ ನಾವು ಸಹ ಶಿಕ್ಷಕರು ಅವರಿಗೆ ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನ ಗಮನದಲ್ಲಿಟ್ಕೊಂಡು ನಮ್ಮ ಒಂದು ಭಾಷೆ ಅಂದ್ರೆ ನಾವು ಏನ್ ಮಾತಾಡ್ತೀವೋ ಸಕಾರಾತ್ಮಕವಾಗಿ ನಮ್ಮ ಒಂದು ಆಲೋಚನೆಗಳನ್ನ ಅವರಿಗೆ ಮುಟ್ಟಿಸೋಣ. ನಕಾರಾತ್ಮಕ ಒಂದು ಬೈಗುಳಗಳನ್ನ ನಾವು ದೂರ ಇಡೋಣ. ಇದರಿಂದ ಮಕ್ಕಳ ಮನಸ್ಥಿತಿನೂ ಸಹ ತುಂಬಾ ಸುಧಾರಿಸುತ್ತೆ. ಮತ್ತೆ ಅವರ ಜೀವನದಲ್ಲಿ ಶಿಕ್ಷಕರಿಗೆ ಒಂದು ಗೌರವ, ಅಮೂಲ್ಯದ ಸ್ಥಾನ ಗ್ಯಾರಂಟಿ ಅವರು ಕೊಟ್ಟೆ ಕೊಡ್ತಾರೆ. ಈ ಒಂದು ಚಿಕ್ಕ ವಿಷಯ ನಾನು ಎಲ್ಲಾ ಶಿಕ್ಷಕರೊಂದಕ್ಕೂ ಸಹ ತಲುಪಿಸ್ಬೇಕು ಅಂತ ಇದ್ದೆ. ಸೊ ಈ ಒಂದು ವಿಷಯ ಹೇಗಿದೆ ಅಂತ ನೀವು ತಪ್ಪದೇ Comment ಮಾಡಿ ನನಗೆ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.